ಕಾಂಕ್ರೀಟ್ ಕೆಲಸಕ್ಕೆ ಮಾತ್ರ ಬದ್ರಾಗಿರೋ ಆಳೇ ಬೇಕು, ಸತ್ಲು ಪತ್ಲ ಆಳಾತ್ರ ಐಕಿಲ್ಲ ಮಾತ್ರ ಕೆಲಸ ಹಂಗೆ ಇರ್ತದೆ. ಏಕೆಂದರೆ ಜಲ್ಲಿ, ಎಮ್ ಸ್ಟ್ಯಾಂಡು, ಸಿಮೆಂಟು ಹಾಕಂದು ಕಡಿಬೇಕು ಅಂತಂದರೆ ಮನ್ಸ ಗಟ್ಟಿಯಾಗಿರ್ಬೇಕು ಮಾತ್ರ. ಇವ್ರಿಗೆ ಒಂದು ಆಳಿನ ಕೂಲಿ ಬಂದು ಒಂದು ಸಾವಿರ ಬಿದ್ದದೆ, ಎಂಟುನೂರು ರೂಪಾಯಿ ಕೂಲಿ. ಮತ್ತು ಇನ್ನು ಕಾ ಎರಡು ಟೈಮು ಊಟ, ಕಾಫಿ, ಟೀ, ಮತ್ತು ಬ್ಯಾಟದ ಕಾಸು ಮುನ್ನೂರು, ಆಮೇಲೆ ಪೆಟ್ರೋಲ್ ಚಾರ್ಜು ಒಂದು ಗಾಡಿಗೆ ಇನ್ನೂರು ಅಂದ್ಕೊಂಡು ಹತ್ತತ್ರ ಒಂದು ಸಾವಿರ ರೂಪಾಯಿ ಕೂಲಿ ಬಿದ್ದೈತೆ. ಇಪ್ಪತ್ತೈದು ಇಪ್ಪತ್ತೈದು ಆಯ್ದ ಮನೆಗೆ ಕಾಂಕ್ರೀಟ್ಗೆ ಎಷ್ಟು ಖರ್ಚಾಗುತ್ತೆ ಅಂತಂದರೆ ಸುಮಾರು ಒಂದು ಏಳು ಸಾವಿರ ರೂಪಾಯಿ ಜಲ್ಲಿ, ಒಂದು ಏಳು ಸಾವಿರ ರೂಪಾಯಿ ಎಮ್ ಸ್ಟ್ಯಾಂಡು, ಇನ್ನು ಕಬ್ಬಣ ನಲ್ವತ್ತು ಮೂರು ಸಾವಿರ ರೂಪಾಯಿ ಹಿಂಗೆ ಕಬ್ಬಣ ತಗೊಂಡದೆ. ಆಮೇಲೆ ಕಟ್ಟಡಕ್ಕೆ ಬೇರೆ ಸಿಮೆಂಟು, ಈ ಕಾಂಕ್ರೀಟ್ಗೆ ಬೇರೆ ಸಿಮೆಂಟು, ಕಟ್ಟಡದವು ಮುನ್ನೂರ ಎಪ್ಪತ್ತಕ್ಕೆಲ್ಲ ಸಿಗ್ತವೆ. ಈಗ ಕಾಂಕ್ರೀಟ್ ಸಿಮೆಂಟ್ ಬಂದು ನನಗೆ ಅರ್ಜೆಂಟಲ್ಲಿ ತರಿಸ್ದೆ, ಸುಮಾರು ನಾನ್ನೂರ ಇಪ್ಪತ್ತು ರೂಪಾಯಿ ಬೀಳ್ತು ಒಂದು ಮೂಟೆ, ಅಲ್ಟ್ರಾಟೆಕ್ಕು ಸೂಪರ್ ಅಂತ ಅಂದ್ಬಿಟ್ಟು. ಇನ್ನು ಆಳುಗಳು ಬಂದಾಗಂತೂ ಅಡುಗೆ ಮಾಡೋಕ್ಕೆ ಒಬ್ರಿದ್ರೆ ಆಗಲ್ಲ, ಅದು ಅಲ್ಲದೆ ಸಣ್ಣ ಐಕ್ಳು ಕಟ್ಕೊಂಡು ನಮ್ಮ ಮಿಸಸ್ಸು ಒಬ್ಬಳೇ ಅಡುಗೆ ಮಾಡೋಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ತಂಗಿ ಬಂದವರೆ ಅಡುಗೆ ಮಾಡ್ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ನಾವು ಬಾತ್ ಮಾಡಮ್ಮ ಅಂತಿದ್ದು, ಅವರು ನಮಗೆ ಮುದ್ದೆನೇ ಬೇಕು ಅಂತಂದರು. ಮುದ್ದೆ, ತರಕಾರಿ ಸಾಂಬಾರು, ಇಲ್ಲೆಲ್ಲೂ ನಮ್ಗೆ ಮಾರ್ಕೆಟ್ ಇಲ್ಲದ ಕಾರಣ ಓಡೋಗಿ ಓಡೋಗಿ ತಗೊಬರ್ಬೇಕೆಲ್ಲರೂ ಒಂದು ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ತಗೊಬಂದು ಅಡುಗೆ ಎಲ್ಲನ ಮಾಡಿಸಿದ್ದು. ಚದರದ ಲೆಕ್ಕಲ್ಲಿ ಕೊಟ್ಬಿಟ್ರೆ ನಮಗೇನು ಹಿಂಸೆ ಇರೀಕಿಲ್ಲ. ಅಂದರೆ ಚಂಗುಲಿ ಮಾಡಿಸ್ತಾ ಇರೋದ್ರಿಂದ, ನಮ್ಮ ಅವರೇ ಮನೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಮಗೂ ಕಷ್ಟ ಆಯ್ತದೆ. ಕಿಟಕಿ ವಾಸ್ಕಾಲ್ ಮಾತ್ರ ಸಮ ಸಮ ಬರಬೇಕಂತೆ, ಎರಡು ನಾಲ್ಕು ಆರು ಎಂಟು ಈ ಥರ ವಾಸ್ಕಾಲಾಗಲಿ ಕಿಟಕಿ ಆಗಲಿ. ಈ ಮೆಟ್ಲು ಮಾತ್ರ ಆ ಥರ ಇಲ್ಲ, ಮೆಟ್ಲನ್ನ ಒಂದು ಹದಿಮೂರು ಹದಿನೈದು ಈ ಥರ ಇಡ್ತಾರೆ. ಗಾರೆಯವ್ರದ್ದು ಮತ್ತು ಕೈಯಾಳು ಪ್ರತಿಯೊಬ್ಬರದ್ದು ಸೇರಿ ಅವ್ರ ಕೂಲಿನೇ ಹತ್ತು ಸಾವಿರ, ಇವತ್ತು ಒಂದು ದಿನಕ್ಕೆ ಹತ್ತು ಸಾವಿರ ಖರ್ಚು ಅವ್ರದ್ದು. ಇನ್ನು ಆ ಪಟ್ಟಿಗಳವಲ್ಲ ಸೈಡ್ ಪಟ್ಟಿ ಅವನು ಕೂಡ ಬಾಡಿಗೆ ಕೊಟ್ಟು ತಗೊಬರ್ಬೇಕು ಈ ಸೈಡ್ ಪಟ್ಟಿಗಳ್ನೂ. ದಾವಣಗೆರೆ ಅನು ಶ್ರುತಿಯವರು ತುಂಬ ಒಳ್ಳೆ ಕಾಮೆಂಟ್ ಮಾಡಿದ್ದಾರೆ. ಅಂದರೆ ನೀವು ಯಾವ ವಿಡಿಯೋನೂ ಮಿಸ್ ಮಾಡ್ಕೋಬೇಡಿ, ನೀವು ಪಡ್ತಾ ಇರೋ ಶ್ರಮ ನಿಮ್ಮ ಮಕ್ಕಳಿಗೆ ಮುಂದೆ ವಿಡಿಯೋ ನೋಡಿದ್ರೆ ಗೊತ್ತಾಗಬೇಕು, ನಮ್ಮ ಅಪ್ಪ ಈ ಥರ ಕಷ್ಟಪಟ್ಟು ಒಂದು ಮನೆ ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅಂತ. ನಿಜ ನಿಜ ನಮ್ಮ ಹಳ್ಳಿ ಕಡೆ ಒಂದು ಮನೆ ಮಾಡೋದು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಏಕೆಂತಂದರೆ ಅರ್ನಿಂಗು ಈ ಸೋರ್ಸ್ ಅಂತ ಏನೋ ಇಂಗ್ಲೀಷಲ್ಲಿ ಹೇಳ್ತಾರೆ ಹಂಗೆ, ವ್ಯವಸಾಯದಲ್ಲಿ ಅಷ್ಟಾಗಿ ಲಾಭ, ದೊಡ್ಡ ಮಟ್ಟದ ಲಾಭ ಮಾಡೋಕ್ಕಾಗಲ್ಲ. ಅವರು ಜೀವನ ಪೂರ್ತಿ ಸಾಧನೆ ಏನಪ್ಪ ಅಂತಂದರೆ ಹೆಣ್ಮಕ್ಳಿದ್ರೆ ಮದುವೆ ಮಾಡೋದು, ಅದಾದಮೇಲೆ ದುಡ್ಡು ಕಾಸು ಕೂಡಿಟ್ಕೊಂಡು ಹಂತ ಹಂತವಾಗಿ ಒಂದೇ ಸಲ ಮಾಡೋಕ್ಕಾಗದೇ ಇದ್ರೂ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗಾದರೂ ಒಂದು ಮನೆ ಮಾಡುವಂಥದ್ದು ಒಂದು ಹಳ್ಳಿ ಪ್ರತಿಯೊಬ್ಬರ ಕನಸಾಗಿರ್ತದೆ. ಇದು ಬಂದು ನಾವು ರೋಡ್ ಪಕ್ಕನೇ ಮಾಡ್ತಾ ಇರೋದು. ಕೆಲವರು ಗದ್ದೆ ಬೈಲಲ್ಲಿ ಮಾಡ್ತಾ ಇದೆಯಾ ಕೆಂಪಣ್ಣ ಅಂತ ಅಂತಾರೆ. ನೋಡಿ ಬಸ್ಸೆಲ್ಲ ಹೋಗ್ತವೆ. ನಾನು ಅದೇ ಮೆಟ್ಲು ಹೇಳಿದ್ನಲ್ಲ, ಹದಿನೈದು ಮೆಟ್ಲು, ಇದು ಪೂರ್ತಿ ನಮ್ಮದು ಬಂದಿರೋದು ಹದಿನೈದು ಮೆಟ್ಲು. ಆಮೇಲೆ ತುಂಬ ಕಾಮೆಂಟಲ್ಲಿ ಗೃಹ ಪ್ರವೇಶಕ್ಕೆ ಹೇಳಿ ಕೆಂಪಣ್ಣ ಅಂತ ಎಲ್ಲ ಸಿಕ್ಕಾಬಟ್ಟೆ ಕಾಮೆಂಟ್ ಬರ್ತವೆ. ಖಂಡಿತ ಆ ಗಳಿಗೆ ಆ ದಿನ ಬಂದಾಗ ಖಂಡಿತ ತಿಳಿಸ್ತೀನಿ. ಇನ್ನು ಕೆಲವರು ನೀನು ಕರೀದೇ ಇದ್ದರೂ ಬರ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ಮಿಸ್ ಮಾಡದೆ ಬನ್ನಿ. ಟೋಟಲು ಈ ಲಿಂಟ್ಲು ಕಾಂಕ್ರೀಟ್ಗೆ ಒಂದು ಲಕ್ಷ ಬೇಕೇ ಬೇಕು.